Welcome back. Aussies ವಿರುದ್ಧದ ಐತಿಹಾಸಿಕ ಜಯ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಶುಭಾಶಯ ಕೋರಿದ್ದಾರೆ. ಹಲವಾರು ಗಣ್ಯರು ಟ್ವೀಟ್ ಮಾಡಿದ್ದಾರೆ. ಗಣ್ಯರಿಂದ ಶುಭಾಶಯದ ಹೊಳೆನೇ ಹರಿತಾ ಇದೆ. ಭಾರತ ಗೆಲುವನ್ನ ನಾವು ಕೂಡ ಸಂಭ್ರಮಿಸ್ತಿದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ನೀವು ನೋಡ್ತಿರುವಂತಹ ಬೆಳವಣಿಗೆ, ಭಾರತಕ್ಕೆ ಐತಿಹಾಸಿಕ ಗೆಲುವು, ಬಾರ್ಡರ್ ಗವಾಸ್ಕರ್ ಟ್ರೋಫಿ. australia ಮೊದಲ ಇನ್ನಿಂಗ್ಸ್ ಅವರು 369, ಭಾರತ ಮೊದಲ ಇನ್ನಿಂಗ್ಸ್ 336. ಎರಡನೇ ಇನ್ನಿಂಗ್ಸ್ ಅದ್ಭುತವಾಗಿ ಭಾರತ ಚೆನ್ನಾಗಿ ಆಡಿದ್ರು, 329, australia 294. ಸೊ ಹಾಗಾಗಿ ರಿಷಬ್ ಪಂತ್ ಒಂದ್ ಕಡೆ, ಪೂಜಾರ ಇನ್ನೊಂದು ಕಡೆ. ಇವತ್ತು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಂತೂ ಶುಭ್ಮನ್ ಗಿಲ್ ಫಸ್ಟ್ ಇನ್ನಿಂಗ್ಸ್ ಅಷ್ಟೊಂದು ಆಗ್ಲಿಲ್ಲ, ಆದ್ರೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಅದ್ಭುತವಾಗಿ ಆಟ ಆಡ್ಬಿಟ್ರು. 91 ಶುಭ್ಮನ್ ಗಿಲ್ ಆಟ ಆಡಿದ್ದು. ಸೊ ಹಾಗಾಗಿ ರಿಷಬ್ ಪಂತ್, ರಹಾನೆ ಇವರೆಲ್ಲ ಬಂದ ಮೇಲೆ ಇವತ್ತು ಅದರ ದಿಕ್ಕನ್ನೇ ಬದಲಾಯಿಸಿದಂತಹ ಗೇಮ್ ಚೇಂಜಿಂಗ್ ಇವತ್ತು ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ. ಹಾಗಾಗಿ ಜನಕ್ಕೂ ಒಂದ್ ರೀತಿ ಥ್ರಿಲ್ ಕೊಟ್ಟಂತಹ ಸುದ್ದಿ. ಆಸೀಸ್ ವಿರುದ್ಧದ ಐತಿಹಾಸಿಕ ಜಯ ದಾಖಲಾಯಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಶುಭಾಶಯವನ್ನು ಕೋರಿದ್ದಾರೆ. ಇನ್ನು ಹಲವಾರು ಗಣ್ಯರು ಕೂಡ ಭಾರತ cricket ತಂಡಕ್ಕೆ ಶುಭಾಶಯವನ್ನು ಮಾಡಿದ್ದಾರೆ. ಟ್ವೀಟ್ ಮೂಲಕ ಗಣ್ಯರು ಶುಭಾಶಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಭಾರತಕ್ಕೆ ಐತಿಹಾಸಿಕ ಗೆಲುವು, ಈ ಸಂಭ್ರಮವನ್ನ ನಾವು ಸಂಭ್ರಮಿಸ್ತೀವಿ. ಅಫ್ಕೋರ್ಸ್ ಈ ಗೆಲುವಿಗೆ ಶ್ರಮಿಸಿದ ಟೀಮ್ ಇಂಡಿಯಾಗೆ ಶುಭಾಶಯಗಳು. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಸೇರಿ ಎಲ್ಲ ಗಣ್ಯರು ಕೂಡ ಇದೀಗ ಇಂಡಿಯನ್ cricket ಟೀಮ್ಗೆ ಶುಭಾಶಯ ಕೋರ್ತಿದ್ದಾರೆ. ಒಂದು ಐತಿಹಾಸಿಕ ಗೆಲುವನ್ನ ದಾಖಲು ಮಾಡಿದ್ದಾರೆ ಆಸ್ಟ್ರೇಲಿಯಾದವರ ವಿರುದ್ಧ. ಆಸ್ಟ್ರೇಲಿಯಾದ ನೆಲದಲ್ಲಿ ಅವರು ಯಾವತ್ತೂ ಸೋಲ್ದೇ ಇರೋ ಸ್ಟೇಡಿಯಂ ಅಲ್ಲಿ ಅವರನ್ನ ಸೋಲಿಸಿ ಬ್ರಿಸ್ಬೇನ್ ಟೆಸ್ಟ್ನಲ್ಲಿ ಭಾರತ ಜಯವನ್ನ ದಾಖಲು ಮಾಡಲಾಗಿದೆ. ಹಾಗಾಗಿ ಈ ಗೆಲುವನ್ನ ಇದೀಗ ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದಾರೆ. ಗೆಲುವನ್ನ ನಾವು ಸಂಭ್ರಮಿಸ್ತಿದ್ದೇವೆ ಅಂತ ಪ್ರಧಾನಿ ಮೋದಿಯವರನ್ನು ಒಳಗೊಂಡು ಗಣ್ಯರೆಲ್ಲರೂ ಕೂಡ ಈ ಸರಣಿ ಭಾರತಕ್ಕೆ 2-1 ಗೆಲುವು ದಾಖಲಾಯಿತು. ಭಾರತಕ್ಕೆ ಎಲ್ಲರೂ ಕೂಡ ಶುಭಾಶಯ ಕೋರ್ತಿದ್ದಾರೆ. ಈ ಗೆಲುವಿನಿಂದ ಟೆಸ್ಟ್ ರ್ಯಾಂಕಿಂಗ್ ನಲ್ಲಿ team India number 1. Test ranking ನಲ್ಲಿ ಈ ಗೆಲುವನ್ನ ದಾಖಲು ಮಾಡಿದ ಮೇಲೆ ರ್ಯಾಂಕಿಂಗ್ ನಲ್ಲಿ ಮೊದಲ ಸ್ಥಾನ ಬರ್ತಾ ಇದೆ. ಬ್ರಿಸ್ಬೇನ್ ಗೆಲುವಿನಿಂದ ಅಗ್ರಸ್ಥಾನಕ್ಕೆ ಏರ್ತು ಭಾರತ. australia ಸೋತಿದ್ರಿಂದ ಮೂರನೇ ಸ್ಥಾನಕ್ಕೆ australia ಇಳಿದಿದೆ. ಸೊ ಹಾಗಾಗಿ india ವಿಶ್ವಕ್ಕೆ ಈ ಟೆಸ್ಟ್ ಅನ್ನ ಗೆದ್ದ ಮೇಲೆ, ಈ ಸರಣಿಯನ್ನ ಗೆದ್ದ ಮೇಲೆ ಬ್ರಿಸ್ಬೇನ್ ಗೆಲುವಿನಿಂದ ಅಗ್ರಸ್ಥಾನಕ್ಕೇರಿದೆ ಭಾರತ ಟೆಸ್ಟ್ ರ್ಯಾಂಕಿಂಗ್ ನಲ್ಲಿ. ಟೆಸ್ಟ್ ರ್ಯಾಂಕಿಂಗ್ ನಲ್ಲಿ ನಂಬರ್ 1 ಮೊದಲ ಸ್ಥಾನ ಭಾರತಕ್ಕೆ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಕ್ರೀಡಾ ವಿಶ್ಲೇಷಕ.